ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಡಯಾಬಿಟಿಕ್ ಫೂಟ್ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಪ್ಲಾಸ್ಟಿಕ್ ಸರ್ಜರಿ ಡಿಪಾರ್ಟ್ಮೆಂಟ್ನ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಕಾರ್ತಿಕ್ ಐತಾಳ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಡಯಾಬಿಟಿಕ್ ಫೂಟ್ ಅಂದ್ರೆ ಏನು ಅಂತ?
ಡಯಾಬಿಟಿಸ್ ಅಂದರೆ ಮಧುಮೇಹ, ಕನ್ನಡದಲ್ಲಿ ಮಧುಮೇಹ ಹೇಳ್ತೇವೆ, ಸಕ್ಕರೆ ಕಾಯಿಲೆ, ಸೇಮ್ ಥಿಂಗ್.
ಸಕ್ಕರೆ ಕಾಯಿಲೆ ಅಂತ
ಸೊ ಇದು ಹೇಗಂತ ಹೇಳಿದ್ರೆ, ಇದು ಕಾಮನ್ ಆಗಿ ಕಾಣುವಂಥ ಒಂದು ರೋಗ. ಸೊ ಇದು ರೋಗ ಅಂತ ಹೇಳೋದಿಲ್ಲ, ಪ್ರಾಬ್ಲಮ್ ಅಂತ ಹೇಳ್ತೇವೆ.
ಅಂದ್ರೆ ಸಾಮಾನ್ಯವಾಗಿ ತುಂಬಾ ಜನ ಹತ್ರ ಈಗ ಕಾಮನ್.
ತುಂಬ ಕಾಮನ್, ತುಂಬ ಕಾಮನ್. ಸೊ ಇದೆಂತ ಅಂತ ಹೇಳಿದರೆ, ಬಾಡಿಯಲ್ಲಿರುವ ಎಲ್ಲ ಆರ್ಗನ್ ಕೂಡ ಎಫೆಕ್ಟ್ ಆಗ್ತದೆ. ಸೊ ಹಾಗೆಯೇ ನಮ್ಮ ಕಾಲಲ್ಲಿ ಕೂಡ ಇದಕ್ಕೆ ಒಂದು ಫ್ಯೂ ಸಿಂಪ್ಟಮ್ಸ್ ಬರ್ತದೆ, ತುಂಬ ತೊಂದರೆಗಳು ಕಾಣ್ತದೆ ಕಾಲಲ್ಲಿ. ಇದೆಲ್ಲದೂ ಒಟ್ಟಿಗೆ ನಾವು ಡಯಾಬಿಟಿಕ್ ಫುಟ್ ಸಿಂಡ್ರೋಮ್ ಅಂತ ಹೇಳ್ತೇವೆ ಇದಕ್ಕೆ.
ಓಕೆ, ಅಂದ್ರೆ ಈಗ ಡಯಾಬಿಟಿಕ್ ಪೇಷಂಟ್ಸ್ಗಳಿಗೆ ಅಂದ್ರೆ ಅದ್ ಲಕ್ಷಣಗಳು ಅಂತ ಹೇಳುದಂತ
ಹೌದು, ಇದರಲ್ಲಿ ಬೇರೆ ಬೇರೆ ಸಿಂಪ್ಟಮ್ಸ್ ಬರ್ತದಲ್ಲ, ಅದೆಲ್ಲ ಒಟ್ಟಿಗೆ ನಾವು ಡಯಾಬಿಟಿಕ್ ಫುಟ್ ಸಿಂಡ್ರೋಮ್ ಅಂತ ಹೇಳ್ತೇವೆ.
ಹೇಳ್ತೇನೆ. ಓಕೆ, ಈಗ ಕಾಲನ್ನು ಹೇಗೆ ಎಫೆಕ್ಟ್ ಮಾಡ್ತದೆ ಡಯಾಬಿಟಿಕ್ ಅನ್ನುವಂಥದ್ದು? ಕಾಲನ್ನು ಯಾಕೆ ಎಫೆಕ್ಟ್ ಮಾಡುತ್ತೆ?
ಹೌದು, ಇದೇನಾಗ್ತದೆ ಅಂತ ಹೇಳಿದರೆ, ನಮಗೆ ಡಯಾಬಿಟಿಸಲ್ಲಿ ಮೂರು ಕಾರಣಗಳು, ಮೇನ್ಲಿ ಮೂರು ಕಾರಣಗಳು. ಒಂದು ಪುವರ್ ಬ್ಲಡ್ ಸರ್ಕ್ಯುಲೇಷನ್ ಅಂತ, ರಕ್ತ ಸಂಚಾರ ಕರೆಕ್ಟಾಗಿ ಇಲ್ಲದೇ ಇರುವಂಥದ್ದು. ನೆಕ್ಸ್ಟ್ ಪೆರಿಫೆರಲ್ ಸೆನ್ಸರಿ ನ್ಯೂರೋಪತಿ ಅಂತ, ಅಂದರೆ ನರ್ವ್ ಇದು ತೊಂದರೆ ಇರುವಂಥದ್ದು. ಮೂರನೇದಾಗಿ ನಮ್ಮ ಕಾಲ್ನ ಶೇಪ್ ಚೇಂಜ್ ಆಗೋದು. ಈ ಥರ ಮೂರು ಕಾರಣಗಳಿಂದಾಗಿ ನಮಗೆ ಕಾಲಲ್ಲಿ ಡಯಾಬಿಟಿಸ್ ಇರುವವರಲ್ಲಿ ಕಾಲಲ್ಲಿ ತೊಂದರೆಗಳು ಕಾಣ್ತದೆ.
ಈಗ ಕಡಿಮೆ ರಕ್ತದ ಸರ್ಕ್ಯುಲೇಷನ್ ಆಗ್ತದೆ ಅಂತ ಹೇಳ್ತಾರೆ, ಅಂದ್ರೆ ಡಯಾಬಿಟಿಕ್ ಪೇಷಂಟ್ಗಳಿಗೆ ಯಾಕೆ ಹಾಗಾಗುತ್ತೆ?
ಈಗ ನಮ್ಮ ಮಧುಮೇಹ ಇರುವವರಲ್ಲಿ ನಮ್ಮ ದೇಹದಲ್ಲಿರುವ ಎಲ್ಲ ರಕ್ತನಾಳಗಳು ಕೂಡ ಎಫೆಕ್ಟ್ ಆಗ್ತದೆ. ಸೊ ಬಟ್ ಮೇನ್ಲಿ ಕಾಲಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಮಗೆ ಕೊಲೆಸ್ಟ್ರಾಲ್ ಎಂಬುದು ಅದು ನಮ್ಮ ರಕ್ತನಾಳದ ವಾಲಲ್ಲಿ ಹೋಗಿ ಡೆಪಾಸಿಟ್ ಆಗ್ತದೆ. ಸೊ ಈ ಕೊಲೆಸ್ಟ್ರಾಲ್ ಡೆಪಾಸಿಟಿಂದ ಆಗೋದ್ರಿಂದಾಗಿ ನಮಗೆ ರಕ್ತ ಸಂಚಾರ ಕಮ್ಮಿ ಆಗ್ತದೆ. ಸೊ ನಮಗೆ ಎಸ್ಪೆಷಲಿ ತುದಿಗಳಲ್ಲಿ, ಕಾಲುಗಳಲ್ಲೆಲ್ಲ ಬೆರಳುಗಳಿಗೆ ರಕ್ತ ಸಂಚಾರ ಕಮ್ಮಿ ಆದಾಗೆ ಅಲ್ಲಿ ಗಾಯಗಳು ಕಾಣಿಸುವಂಥ ಸಾಧ್ಯತೆ ಜಾಸ್ತಿ. ಮುಂದೆ ಇದು ಕಮ್ಮಿ ಆಗ್ತಾ ಹೋದಾಗೆ ಗಾಯಗಳು ಬರ್ತದೆ. ನಂತರ ಏನಾಗ್ತದೆ ಅಂತ ಹೇಳಿದ್ರೆ, ಈ ಗಾಯಗಳು ಬಂದ ಗಾಯಗಳು ಬೇಗ ಗುಣ ಆಗುದಿಲ್ಲ. ಯಾಕಂತ ಹೇಳಿದ್ರೆ ರಕ್ತ ಸಂಚಾರ ಕಮ್ಮಿ ಆದಾಗ ಅದರಲ್ಲಿ ಆಕ್ಸಿಜನ್ ಅಂಶ ಕೂಡ ಕಮ್ಮಿ ಆಗ್ತದೆ. ಸೊ ಒಂದು ಸತಿ ಗಾಯ ಬಂದರೆ ತುಂಬ ಸಮಯವರೆಗೆ ಅದು ಗಾಯ ಹಾಗೇ ಇರ್ತದೆ. ಇದೆಲ್ಲದಕ್ಕೆ ಸಹ ನಾವು ಇಶ್ಮಿಕ್ ಅಲ್ಸರ್ಸ್ ಅಂತ ಕರಿತೇವೆ.
ಅಂದ್ರೆ ಈಗ ಡಯಾಬಿಟಿಕ್ ಪೇಷಂಟ್ಸ್ಗಳಲ್ಲಿ ಗಾಯ ಆದ್ರೆ ಅದು ಗುಣ ಆಗುದಿಲ್ಲ, ಅದು ಯಾವ ಅವ್ರು ಕೊನೆವರೆಗೂ ಅದು ಗಾಯ ಆಗಿರ್ತದೆ ಅಂತ ಹೇಳಿದ್ರೆ ಅದು ನಿಜಾನ?
ಇಲ್ಲ, ಹಾಗೆಂತ ಇಲ್ಲ, ಅದು ಸರಿಯಾಗಿ ಟ್ರೀಟ್ಮೆಂಟ್ ಎಲ್ಲ ಸಿಕ್ಕಿದ್ರೆ ಅದು ಗಾಯ ಗುಣ ಮಾಡಿಸ್ಬೋದು ನಾವು. ಹಾಗೆ ಅಂತ ಕೊನೆವರೆಗೆ ಇರುವುದು ಅಂತ ಏನಿಲ್ಲ, ಬಟ್ ನಾವು ಟ್ರೀಟ್ಮೆಂಟ್ ಎಲ್ಲ ಕರೆಕ್ಟಾಗಿ ಕೊಟ್ಟರೆ.
ಅಂದ್ರೆ ತುಂಬಾ ಜನ ಹೇಳ್ತಾರಲ್ಲ, ಡಯಾಬಿಟಿಕ್ ಪೇಷಂಟ್ಗಳಿಗೆ ಗಾಯ ಆಗದಾಗೆ ನೋಡ್ಕೊಳ್ಬೇಕು, ಗಾಯ ಆಗ್ಬಾರ್ದು.
ಹೌದು ಹೌದು ಹೌದು, ಅದು ತುಂಬ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್.
ಓಕೆ ಡಾಕ್ಟರ್, ಈಗ ಪೆರಿಫೆರಲ್ ಸೆನ್ಸರಿ ನ್ಯೂರೋಪತಿ ಅಂದ್ರೆ ಏನು ಅಂತ?
ನಾನು ಹೇಳಿದಾಗೆ ಆರ್ಟ್ರಿಯಲ್ಲಿ ಸಹ, ಅಂದರೆ ರಕ್ತನಾಳದಲ್ಲಿ ತೊಂದರೆ ಇದ್ದಾಗೆ ನರದಲ್ಲೂ ಕೂಡ ತೊಂದರೆಗಳು ಇರ್ತದೆ.
ತೊಂದರೆ
ಅದು ಸಹ ಹಾಗೆ ಬಾಡಿಲಿರುವ ಎಲ್ಲ ನರಗಳು ಎಫೆಕ್ಟ್ ಆಗ್ತದೆ. ಸೊ ಕಾಲಲ್ಲಿ ನಮಗೆ ನರಗಳಿಗೆ ಏನಾಗ್ತದೆ ಅಂತ ಹೇಳಿದರೆ, ಅದು ನರಗಳಿಗೆ ರಕ್ತ ಸಂಚಾರ ಕಮ್ಮಿ ಆಗಿ ಅವರಿಗೀಗ ಡಯಾಬಿಟಿಸ್ ಇರುವವರಿಗೆ ಒಂದು ಬಿಸಿ ಮತ್ತು ಕೋಲ್ಡಿನ ಆಬ್ಜೆಕ್ಟ್ ಮಿಡ್ಲಲ್ಲಿ ಸೆನ್ಸೇಷನ್ ಗೊತ್ತಾಗೋದಿಲ್ಲ ಅವರಿಗೆ. ಅದನ್ನು ಮುಟ್ಟಿದರೆ ಅವರಿಗೆ ಅಷ್ಟು ಈಸಿಯಲ್ಲಿ ಗೊತ್ತಾಗೋದಿಲ್ಲ. ಸೊ ಏನಾಗ್ತದೆ ಅಂತ ಹೇಳಿದರೆ, ಈಗ ನಾವು ಹೊರಗೆ ನಡ್ಕೊಂಡು ಹೋಗುವಾಗೆಲ್ಲ ಅವರಿಗೆ ಚಪ್ಪಲ್ ಹಾಕದೆ ನಡ್ಕೊಂಡು ಹೋದರೆ, ಬಿಸಿ ಆಬ್ಜೆಕ್ಟ್ ಮೇಲೆ ನಡೆದ್ರೆ ಅವರಿಗೆ ಗಾಯ ಆದದ್ದು ಗೊತ್ತೇ ಆಗೋದಿಲ್ಲ. ಅದು ಒಂದು ತೊಂದರೆ. ಇನ್ನೊಂದು ಏನಾಗ್ತದೆ ಅಂತ ಹೇಳಿದರೆ, ಡಯಾಬಿಟಿಸ್ ಇರುವವರಲ್ಲಿ ಈಗ ನಾವು ಪಿನ್ಸ್ ಆ್ಯಂಡ್ ನೀಡಲ್ ಸೆನ್ಸೇಷನ್ ಅಂತ ಹೇಳ್ತೇವೆ, ಮರ ಕಟ್ಟುದು ಅಂತ ಹೇಳ್ತೇವಲ್ಲ ಅದರ ಹಾಗೆ. ಸೊ ಅವರಿಗೆ ಆ ಥರ ಸೆನ್ಸೇಷನ್ ತೊಂದರೆ ಬರೋದು, ನಂತರ ಈ ಥರ ಹೀಗೆ ನಡೆಯುವಾಗೆಲ್ಲ ಗೊತ್ತಾಗೋದಿಲ್ಲ ಅವರಿಗೆ ನಾರ್ಮಲಿ. ನಂತರ ಹೀಗೆ ಸೆನ್ಸೇಷನ್ ತೊಂದರೆಗಳು ಹೀಗೆ ಥರ ಬಂದಾಗ ಗಾಯಗಳು ಅಲ್ಲಿ ಸಹ ಕೂಡ ಗಾಯಗಳು ಶುರು ಆಗ್ತದೆ. ಸೊ ಅದು ಸಹ ಗುಣ ಆಗೋದಿಲ್ಲ. ಇದಕ್ಕೆ ನಾವು ಪೆರಿಫೆರಲ್ ಸೆನ್ಸರಿ ನ್ಯೂರೋಪತಿ ಅಂತ ಹೇಳ್ತೇವೆ.
ಹೇಳುತ್ತೆ. ಈಗ ಡಯಾಬಿಟಿಕ್ ಪೇಷಂಟ್ಗಳಲ್ಲಿ ಕಾಲಿನ ಶೇಪ್ಗಳು ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ, ಅದು ನಿಜನ? ಅದು ಯಾಕಾಗುತ್ತೆ?
ಹೌದು, ಆಗ್ತದೆ. ಯಾಕಂತ ಹೇಳಿದರೆ ಒಂದು ಈ ಥರದೇ ನರಗಳ ತೊಂದರೆ ಇರ್ತದಲ್ಲ, ಅದೇನು ಮಾಡ್ತದೆ ಅಂತ ಹೇಳಿದರೆ ಆ ನರದಿಂದ ಮಸಲ್ಸ್ ಸಹ, ಮಸಲ್ ಮತ್ತು ಟೆಂಡನ್ ಅಂತ ಹೇಳ್ತೇವೆ, ಕಾಲಲ್ಲಿ ಮೂವ್ಮೆಂಟ್ ಮಾಡುವಂಥದ್ದು, ಅದಕ್ಕೂ ಕೂಡ ತೊಂದರೆಗಳು ಕಾಣಿಸ್ಕೊಳ್ತದೆ. ಸೊ ಅದೇನಾಗ್ತದೆ, ಸ್ವಲ್ಪ ಸಮಯ ಹೋದಾಗೆ ಅದು ಕಾಂಟ್ರಾಕ್ಟ್ ಅಂದರೆ ಸಣ್ಣದಾಗುವಂಥದ್ದು, ಮಾಂಸ ಕಾಂಟ್ರಾಕ್ಟ್ ಆಗಿ ನಮ್ಮ ಬೆರಳಿನ ಶೇಪ್ ಚೇಂಜ್ ಆಗ್ತದೆ. ಅದಕ್ಕೆ ನಾವು ಕ್ಲಾಯಿಂಗ್ ಆಫ್ the foot ಅಂತ ಹೇಳ್ತೇವೆ, ಬೆರಳುಗಳೆಲ್ಲ ಬೆಂಡ್ ಆಗುವಂಥದ್ದು. ನಂತರ ಹ್ಯಾಮರ್ ಟೋ ಅಂದರೆ ಒಂದು ಸೈಡಲ್ಲಿ ಚೇಂಜ್ ಆಗುವಂಥದ್ದು, ಟೋಸ್ ಎಲ್ಲ ಕಾಲಿನ ಬೆರಳುಗಳಿಗೆ ಟೋಸ್ ಹೇಳ್ತೇವೆ, ಅದರ ಶೇಪ್ ಚೇಂಜ್ ಆಗುವಂಥದ್ದು. ಇದರಿಂದ ಏನಾಗ್ತದೆ ಅಂತ ಹೇಳಿದರೆ, ಅದು ಬೆರಳು ನಡೆಯುವಾಗ ಎಬ್ನಾರ್ಮಲ್ ಪೊಸಿಷನಲ್ಲಿ ತಾಗಿ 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 ಅಲ್ಲಿ ಗಾಯಗಳು ಬರ್ತದೆ. ಮುಂದೆಗೆ ಗಾಯಗಳು ಬಂದದ್ದು ಗುಣ ಆಗೋದಿಲ್ಲ. ನಂತರ ಶುಗರಿಂದ ನಮ್ಮ ಜಾಯಿಂಟ್ಸ್ ಎಲ್ಲ ಎಫೆಕ್ಟ್ ಆಗ್ತದೆ. ನಾರ್ಮಲ್ ಏನಂತ ಹೇಳಿದರೆ ಪಾದ ಒಂದು ಸೈಡಲ್ಲಿ ನಮ್ಮದು ಪಾದ ತಾಗ್ತದಲ್ಲ, ಸೈಡಲ್ಲಿ ಅದು ತಾಗುದಿಲ್ಲ ನಾರ್ಮಲ್ಲಿ ಹೇಳಬೇಕಾದ್ರೆ. ಈ ಶುಗರ್ ಇರುವಲ್ಲಿ ಏನಾಗ್ತದೆ ಅಂತ ಈ ಜಾಯಿಂಟ್ಗಳ ಎಫೆಕ್ಟ್ ಆಗಿ ಅದು ಫ್ಲ್ಯಾಟ್ ಆಗಿ ಹೋಗ್ತದೆ ಪಾದ. ಸೊ ಎಲ್ಲ ಕಡೆ ಪ್ರೆಷರ್ ಬೀಳ್ತದೆ. ಪ್ರೆಷರ್ ಬಿದ್ದು ಆ ಒಂದೊಂದು ಜಾಗದಲ್ಲಿ ಪ್ರೆಷರ್ ಬಿದ್ದಲ್ಲಿ ಅದು ಸ್ಕಿನ್ ದಪ್ಪ ಆಗಿ ಅಲ್ಲಿ ಅಲ್ಸರ್ಸ್ ಬರ್ತದೆ. ಸೊ ಇದಕ್ಕೆ ಇಂಥ ಜಾಯಿಂಟ್ಗಳು ಕೊಲ್ಯಾಪ್ಸ್ ಆದರೆ ನಾವು ಅದಕ್ಕೆ ಚಾರ್ಕಾಟ್ಸ್ ಜಾಯಿಂಟ್ ಅಂತ ಹೇಳ್ತೇವೆ. ಸೊ ಇದೆಲ್ಲ ತೊಂದರೆಗಳು, ಇದರಿಂದಾಗಿ ನಮಗೆ ಶೇಪ್ ಅಲ್ಲ, ಕಾಲಿನ ಶೇಪ್ ಚೇಂಜ್ ಆಗ್ತದೆ.
ಚೇಂಜ್ ಆಗ್ತದೆ.
ಹೌದು.
ಈಗ diabetic foot ನಾವು ಅಂದ್ರೆ ಮೊದಲ ಹಂತದ ಲಕ್ಷಣಗಳು ಯಾವು? ಮೊದಲು ಅವರಿಗೆ ಕಂಡು ಇಡುವಂತ ಒಂದು ಲಕ್ಷಣಗಳು ಯಾವುದು?
ಮೊದಲನೇದಾಗಿ ನಮಗೆ ಕಾಲಲ್ಲೆಲ್ಲ ದಪ್ಪ ಬರ್ತದೆ, ಅಂದರೆ ಸ್ವೆಲ್ಲಿಂಗ್ ಬರುವಂಥದ್ದು. ಸೊ ಸ್ವೆಲ್ಲಿಂಗ್ ಬೆರಳಿಂದ ಸ್ಟಾರ್ಟ್ ಆಗ್ತದೆ. ಸೊ ಸ್ಲೋಲಿ ಅದು ಪಾದವನ್ನು ಇನ್ವಾಲ್ವ್ಮೆಂಟ್ ಮಾಡಿ ಮೇಲೆ ಬರ್ತದೆ. ಮೊಣಕಾಲು ಈವನ್ ತೊಡೆವರೆಗೆ ದಪ್ಪ ಬರುವಂಥದ್ದು ಇದೆ. ಹೀಗೆ ಮುಂದುವರೆದ್ರೆ ಸ್ವಲ್ಪ ಜನರಲ್ಲಿ ಕೆಂಪಾಗಿ, ಅದು ಇನ್ಫೆಕ್ಷನ್ ಇದ್ದಾಗ ಕೆಂಪಾಗಿ ಕಾಣಿಸ್ತದೆ. ಸೊ ಅದೆರಡು ಮೇನ್ ಸಿಂಪ್ಟಮ್ಸ್ ಇನಿಷಿಯಲ್ ಬರುವಂಥದ್ದು.
ಮೊದಲ ಹಂತದ.
ನಂತರ ಇದೇ ಥರ ಪ್ರೋಗ್ರೆಸ್ ಆದಾಗ ಅವರಿಗೆ ಸ್ವಲ್ಪ ಜನರಿಗೆ ನೋವು ಬರ್ತದೆ. ಈಗ ಇಶ್ಮಿಕ್ ಅಲ್ಸರ್ಸ್ ಅಂತ ಹೇಳಿದಲ್ಲ, ಅಂಥವರಿಗೆ ಈ ರಕ್ತ ಸಂಚಾರ ತೊಂದರೆಯಿಂದಾಗಿ ಸ್ವಲ್ಪ ನೋವು ಬರಲಿಕ್ಕೆ ಶುರು ಆಗ್ತದೆ. ನಂತರ ಇದೇ ಥರ ಅದೇ ಪಿನ್ಸ್ ಆ್ಯಂಡ್ ನೀಡಲ್ ಸೆನ್ಸೇಷನ್, ಮರ ಕಟ್ಟುದು ಅಂತ ಹೇಳಿದಲ್ಲ, ಆ ಥರ ಅದು ತೊಂದರೆಗಳು ಕಾಣಿಸ್ತದೆ. ಲಾಸ್ಟಿಗೆ ಇದೇ ಥರ ಪ್ರೋಗ್ರೆಸ್ ಆದರೆ ಮುಂದೆಗೆ ಅಲ್ಲಿಂದ ನೀರು ಬರುವಂಥದ್ದು, ನಂತರ ಏನಾದ್ರು ಸಣ್ಣ ಗಾಯ ಆದರೆ ಪಸ್ಸು ಕೂಡ ಅಲ್ಲಿಂದ ಬರ್ತದೆ. ಇದೆಲ್ಲ ಇನಿಷಿಯಲ್ ಸಿಂಪ್ಟಮ್ಸ್ ಇದೆಲ್ಲ.
ಅದಾದ ಈಗ ಇನಿಷಿಯಲ್ ಸ್ಟೇಜಲ್ಲಿ ಆ ರೀತಿ ಆಗುತ್ತೆ ಅಂದ್ರೆ ನೆಕ್ಸ್ಟ್ ಹೇಗೆ ಜಾಸ್ತಿ ಆದಾಗ ಯಾವ ರೀತಿ ಆದಂತ ಲಕ್ಷಣ?
ಹೌದು, ಜಾಸ್ತಿ ಆದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಅಂದರೆ ಗಾಯ ಶುರು ಆದ ನಂತರ ನಮ್ಮ ಚರ್ಮದ ನಾರ್ಮಲಿ ಇನಿಷಿಯಲ್ ಚರ್ಮದ ಲೆವೆಲಲ್ಲಿ ಇರ್ತದೆ. ಸೊ ಚರ್ಮದ ಲೆವೆಲಿಂದ ಅದು ಒಳಗೆ ಹೋಗಿ ನಮ್ಮ ಮಾಂಸದ ಲೆವೆಲನ್ನು ಇನ್ವಾಲ್ವ್ ಮಾಡಲಿಕ್ಕೆ ಶುರು ಆಗ್ತದೆ. ಸೊ ಮಾಂಸದ ಲೆವೆಲ್ ಇನ್ವಾಲ್ವ್ ಆದಾಗ ಆ ಮಾಂಸ ಕೊಳಿಲಿಕ್ಕೆ ಶುರು ಆಗ್ತದೆ. ಆಗ ಏನಾಗ್ತದೆ ಅಂತ ಹೇಳಿದರೆ ಸ್ಮೆಲ್ ಬರ್ತದೆ, ಕೆಟ್ಟ ಸ್ಮೆಲ್ ಬರುವಂಥದ್ದು. ನಂತರ ಅಲ್ಲಿಂದ ಕೊಳಕು ನೀರು ಬರುವಂಥದ್ದು, ರಕ್ತದೊಟ್ಟಿಗೆ ಮಿಕ್ಸ್ ಆಗಿ ಕೊಳಕು ನೀರು ಬರುವಂಥದ್ದು. ಇದೇ ಥರ ಇದಕ್ಕೆ ನಾವು ನೆಕ್ರೋಸಿಸ್ ಅಂತ ಹೇಳ್ತೇವೆ. ಮಸಲೆಲ್ಲ ಕೊಳ್ತು ಹೋದಾಗ ಇದು ಮಸಲ್ ನೆಕ್ರೋಸಿಸ್ ಅಂತ ಹೇಳ್ತೇವೆ. ನಂತರ ಇದೇ ಥರ ಪ್ರೋಗ್ರೆಸ್ ಆಗಿ ಅದು ಕೆಳಗೆ ಹೋಗಿ ಇವನ್ ಬೋನ್ ಇನ್ವಾಲ್ವ್ಮೆಂಟ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಸಪೋಸ್ ಬೋನ್ ಇನ್ವಾಲ್ವ್ಮೆಂಟ್ ಆದರೆ ಅದಕ್ಕೆ ನಾವು ಆಸ್ಟಿಯೋಮೈಲೈಟಿಸ್, ಅಂದರೆ ಬೋನ್ ಎಲ್ಲ ಸತ್ತು ಹೋದರೆ ಅದಕ್ಕೆ ಆಸ್ಟಿಯೋಮೈಲೈಟಿಸ್, ಬೋನಿದ ಇನ್ಫೆಕ್ಷನ್, ಅದು ಸಹ ಆಗ್ತದೆ. ಸೊ ಇದೆಲ್ಲ ನಾವು ನೆಗ್ಲೆಕ್ಟ್ ಮಾಡಿದರೆ ಇನ್ನು ಮುಂದೆ ಪ್ರೋಗ್ರೆಸ್ ಆಗಿ ಅದು ಬೋನ್ನ ಇದೆಲ್ಲ ಸತ್ವ ಎಲ್ಲ ಕಳೆದುಕೊಂಡು, ಮಾಂಸದೆಲ್ಲ ಸತ್ವ ಕಳೆದುಕೊಂಡು ಅದು ನಮ್ಮ ಟಿಶ್ಯೂಸ್ ಎಲ್ಲ ಸತ್ತು ಹೋಗ್ತದೆ. ಇದಕ್ಕೆ ನಾವು ಗ್ಯಾಂಗ್ರೀನ್ ಅಂತ ಹೇಳಿ, ಗ್ಯಾಂಗ್ರೀನ್ ಅಂತ ಕಾಮನ್ ಆಗಿ ಕೇಳಿರ್ಬೋದು.
ಹೌದು,
ಇದೆಲ್ಲ ಡಯಾಬಿಟಿಸ್ ಅವರು ಸರಿಯಾಗಿ ಅದರದ್ದು ಕೇರ್ ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಪ್ರೋಗ್ರೆಸ್ ಆಗಿ ಮುಂದೆ ಗ್ಯಾಂಗ್ರೀನ್ ಆಗುವ ಸಾಧ್ಯತೆ ಕೂಡ ಇದೆ.
ಗ್ಯಾಂಗ್ರೀನ್ ಅದು ಲಾಸ್ಟ್ ಮಟ್ಟ ಅಂತ ಹೇಳೋದು, ಅಂದ್ರೆ ತುಂಬಾ ಡೇಂಜರಸ್ ಸ್ಟೇಜ್
ಹೌದು, ಅಂದ್ರೆ ನಾವು ಹೌದು ಲಾಸ್ಟ್ ಇದಕ್ಕೆ ಹೋದಾಗ, ಲಾಸ್ಟ್ ಸ್ಟೇಜಿಗೆ ಹೋದಾಗ ಅದು ಗ್ಯಾಂಗ್ರೀನ್. ಗ್ಯಾಂಗ್ರೀನ್ ಅಂದ್ರೆ ಅದು ಬೆರಳು ಅಥವಾ ಕಾಲು ಸತ್ತು ಹೋಗಿದೆ ಅಂತ, ಕಪ್ಪಾಗಿ ಹೋಗ್ತದೆ ಅದು. ಅದು ಸತ್ತು ಹೋದಕ್ಕೆ ಅದಕ್ಕೆ ಗ್ಯಾಂಗ್ರೀನ್ ಅಂತ ಹೇಳ್ತೇವೆ.
ಗ್ಯಾಂಗ್ರೀನ್ ಅಂತ ಹೇಳೋದು.
ಹೌದು.
ಈಗ ಇದನ್ನೆಲ್ಲ ಒಂದು ಇದೆ ಅಂತ ಗೊತ್ತಾಗೋದಕ್ಕೆ ಫಸ್ಟಿಗೆ ನೀವು ಯಾವ ಚಿಕಿತ್ಸೆಯನ್ನ, ಅಂದ್ರೆ ಯಾವ ಟ್ರೀಟ್ಮೆಂಟ್ಗಿಂತ ಮುಂಚೆ ಯಾವ ಪರೀಕ್ಷೆಗಳನ್ನ ಮಾಡ್ತೀರಿ?
ಸೊ ನಾವು ಶುಗರಲ್ಲಿ ಹಲವಾರು ಟೆಸ್ಟ್ಗಳಿದೆ, ತುಂಬ ಟೆಸ್ಟ್ಗಳಿದೆ. ಸೊ ಫಸ್ಟಾಗಿ ನಾವೇನಂತ ಹೇಳಿದ್ರೆ ಒಂದು ಬ್ಲಡ್ ಶುಗರನ್ನು ಟೆಸ್ಟ್ ಮಾಡ್ತೇವೆ. ಸೊ ಬ್ಲಡ್ ಶುಗರ್ ಅಂತ ಹೇಳಿದರೆ ಈಗ ನಾವು ರ್ಯಾಂಡಮ್ ಬ್ಲಡ್ ಶುಗರ್ ಅಂತ ಹೇಳ್ತೇವೆ. ಅದು ಯಾವಾಗ ಕೂಡ ಪೇಷಂಟ್ ಬಂದಾಗ ಟೆಸ್ಟ್ ಮಾಡುವಂಥದ್ದಕ್ಕೆ ನಾವು ರ್ಯಾಂಡಮ್ ಬ್ಲಡ್ ಶುಗರ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಶುಗರನ್ನು ಖಾಲಿ ಹೊಟ್ಟೆಯಲ್ಲಿ ಕೂಡ ಟೆಸ್ಟ್ ಮಾಡುವಂಥದ್ದಿದೆ, ಅದಕ್ಕೆ ನಾವು ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಊಟ ಆದ ನಂತರ ಟೆಸ್ಟ್ ಮಾಡುವಂಥದ್ದು, ಇದಕ್ಕೆ ನಾವು ಪೋಸ್ಟ್ ಪ್ರ್ಯಾಂಡಿಯಲ್ ಅಂತ ಹೇಳ್ತೇವೆ. ಇದು ಈ ಶುಗರ್ ಟೆಸ್ಟ್ಗಳೆಲ್ಲ ನಮಗೊಂದು ಬೇಸಿಕ್ ಐಡಿಯಾ ಕೊಡ್ತದೆ, ಅಂದರೆ ಇವರ ಶುಗರ್ ಕಂಟ್ರೋಲ್ ಹೇಗಿದೆ, ಲಾಸ್ಟ್ ಸ್ವಲ್ಪ ದಿವಸದಿಂದ ಇವರ ಶುಗರ್ ಕಂಟ್ರೋಲ್ ಹೇಗಿದೆ, ಇವರು ಕರೆಕ್ಟಾಗಿ ಊಟ ಮಾಡ್ತಾ ಇದ್ದಾರಾ ಇಲ್ವಾ, ತುಂಬ ಕಾರ್ಬೋಹೈಡ್ರೇಟ್ಸ್ ಅಂದರೆ ಶುಗರ್ ಬರುವಂಥ ಡಯಟ್ ಜಾಸ್ತಿ ತಿಂತಾ ಇದ್ದಾರಾ, ಇದೆಲ್ಲ ನಮಗೆ ಟ್ಯಾಬ್ಲೆಟ್ ಸರಿಯಾಗಿ ತಗೊಳ್ಳಿಲ್ಲದಿದ್ದರೆ ಅಂಥದ್ದೆಲ್ಲ ಸಿಚುವೇಶನ್ ಇದ್ದಾಗ ನಮಗೊಂದು ಬೇಸಿಕ್ ಐಡಿಯಾ ಕೊಡ್ತದೆ. ನೆಕ್ಸ್ಟ್ ಬರುವಂಥದ್ದು HbA1c ಅಂತ. ಇದು ನಮಗೆ ಲಾಸ್ಟ್ 3 ಮಂತ್ಸಿಂದ ಶುಗರ್ ಕಂಟ್ರೋಲ್ ಹೇಗಿದೆ, ಇದು ಆ್ಯಕ್ಚುಲಿ ಬೆಟರ್ ಟೆಸ್ಟ್, ಇದ್ದದ್ರಲ್ಲಿ ಬೆಟರ್ ಟೆಸ್ಟ್. ಸೊ ಲಾಸ್ಟ್ 3 ಮಂತ್ಸಿಂದ ನಮ್ಮ ಬ್ಲಡ್ ಶುಗರ್ ಕಂಟ್ರೋಲ್ ಹೇಗಿದೆ, ಬಾಡಿಯಲ್ಲಿ ಹೇಗಿದೆ ಅಂತ ಹೇಳಿ HbA1cಯಿಂದ ನಮಗೆ ಗೊತ್ತಾಗ್ತದೆ.
ನಂತರ ನಮಗೆ ಸಪೋಸ್ ಏನಾದರೂ ಗಾಯದಿಂದ ನೀರು ಥರ ಬರುವಂಥದ್ದು ಅಥವಾ ಪಸ್ ಥರ ಏನಾದರೂ ಬರ್ತಾ ಇದ್ದರೆ ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ ಆ ಪಸ್ಸನ್ನೇ ಟೆಸ್ಟಿಗೆ ಕಳಿಸ್ತೇವೆ. ಅದನ್ನು ನಾವೊಂದು ಸ್ವ್ಯಾಬ್ ಥರ ತೆಗೆದು ಪಸ್ ಕಲ್ಚರ್ ಅಂತ ಹೇಳ್ತೇವೆ ಇದಕ್ಕೆ. ಸೊ ಇದು ಯಾಕೆ ಮಾಡ್ತೇವೆ ಅಂತ ಹೇಳಿದರೆ ಇದರಿಂದ ನಮಗೆ ಯಾವ ಥರ ಕ್ರಿಮಿ ಇದೆ, ಆ ಇನ್ಫೆಕ್ಷನ್ ಆದಾಗ ಯಾವ ಥರ ಕ್ರಿಮಿ ಇದೆ, ನಂತರ ಈ ಕ್ರಿಮಿ ಎಷ್ಟು ಕ್ರಿಮಿ ಇದೆ ಅಂತ ಹೇಳಿ, ನಂತರ ಈ ಕ್ರಿಮಿ ಯಾವ ಆ್ಯಂಟಿಬಯೋಟಿಕ್ ಕೊಟ್ಟರೆ ರೆಸ್ಪಾಂಡ್ ಆಗ್ತದೆ, ಸತ್ತು ಹೋಗ್ತದೆ, ಇದೆಲ್ಲ ನಮಗೆ ಒಂದು ಆ್ಯಂಟಿಬಯೋಟಿಕ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇದೊಂದು ಐಡಿಯಾ ಬರ್ತದೆ. ಇದೇ ಮುಂದುವರೆದಾಗ ನಾವು ಡಾಪ್ಲರ್ ಅಂತ ಹೇಳ್ತೇವೆ. ಡಾಪ್ಲರ್ ಅಂತ ಹೇಳಿದರೆ ನಮ್ಮ ರಕ್ತನಾಳ ಹೇಳಿದಲ್ಲ, ಡಯಾಬಿಟಿಸಲ್ಲಿ ರಕ್ತನಾಳದ್ದು ತೊಂದರೆ ಇರ್ತದೆ. ಸೊ ನಾವು ಆರ್ಟೀರಿಯಲ್ ಡಾಪ್ಲರ್ ಅಂತ ಹೇಳ್ತೇವೆ. ಸೊ ಆರ್ಟೀರಿಯಲ್ ಡಾಪ್ಲರಲ್ಲಿ ನಮಗೆ ರಕ್ತನಾಳದ್ದು ಸ್ಪೀಡ್ ಹೇಗಿದೆ, ಅದು ಸ್ಲೋ ಆಗಿ ಬರ್ತಾ ಇದೆಯಾ, ತುಂಬ ಒಳ್ಳೆ ಇದರ ರೀತಿಯಲ್ಲಿ ಬರ್ತಾ ಇದೆಯಾ, ಇದೆಲ್ಲ ಒಂದು ಐಡಿಯಾ ಬರ್ತದೆ ನಮಗೆ. ಸೊ ಇದಕ್ಕೆ ನಾವು ಆರ್ಟೀರಿಯಲ್ ಡಾಪ್ಲರ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಏನಂತ ಹೇಳಿದರೆ ನಾವು ಎಕ್ಸ್ರೇ ಮಾಡುವಂಥದ್ದು. ನಾನು ಹೇಳಿದಲ್ಲ ಮಸಲ್ ಇನ್ವಾಲ್ವ್ಮೆಂಟ್ ಆಗಿ ಬೋನ್ ಇನ್ವಾಲ್ವ್ಮೆಂಟ್ ಆಗುವ ಸಾಧ್ಯತೆ ಇದೆ ಅಂತ. ಸೊ ಸಪೋಸ್ ನಮಗೆ ನಾವು ಸಸ್ಪೆಕ್ಟ್ ಮಾಡಿದೆ ಬೋನ್ ಎಲ್ಲ ಇನ್ವಾಲ್ವ್ಮೆಂಟ್ ಆಗ್ತಾ ಇದೆ ಇವರಿಗೆ, ಅಥವಾ ಇನ್ಫೆಕ್ಷನ್ ಇದೆ ಬೋನಲ್ಲಿ, ಆಸ್ಟಿಯೋಮೈಲೈಟಿಸ್ ಇದೆ ಅಂತ ಏನಾದರೂ ತೊಂದರೆ ಇದೆ ಅಂತ ಅಂದ್ಕೊಂಡ್ರೆ ನಾವು ಒಂದು ಎಕ್ಸ್ರೇ ಮಾಡಿ ನೋಡ್ತೇವೆ. ಎಕ್ಸ್ರೇಯಲ್ಲಿ ಬೋನ್ ಹೇಗಿದೆ, ಏನಾದರೂ ಸತ್ವ ಅಂದರೆ ಅದು ಸತ್ವ ಕಳೆದುಕೊಂಡಿದೆಯಾ, ಅದೆಲ್ಲ ನಮಗೆ ಎಕ್ಸ್ರೇಯಲ್ಲಿ ಗೊತ್ತಾಗ್ತದೆ. ಹೀಗೆ ಮುಂದುವರೆದ್ರೆ ಸಪೋಸ್ ನಾವು ರಕ್ತ ಸಂಚಾರ ಫುಲ್ಲು ಹೋಗಿದೆ, ಬ್ಲಾಕ್ ಆಗಿದೆ, ಅಲ್ಲಿದ್ದು ಮಾಂಸದ್ದು ಕರೆಕ್ಟಾಗಿ ಪ್ರೀ ಗ್ಯಾಂಗ್ರೀನ್ ಸ್ಟೇಜ್ ಹೇಳ್ತೇವೆ. ಅಂದರೆ ಗ್ಯಾಂಗ್ರೀನ್ ಆಗೋ ಮುಂಚೆ ಕಾಲು ಬೆರಳು ಅದರದ್ದು ಫುಲ್ ಇನ್ಫೆಕ್ಷನ್ ಆಗೋದು, ದಪ್ಪ ಆಗೋದು, ಸ್ವಲ್ಪ ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಇಂಥ ಸಿಚುವೇಶನ್ನಲ್ಲಿ ನಾವು ಪ್ರೀ ಗ್ಯಾಂಗ್ರೀನಸ್ ಸ್ಟೇಜಸ್ ಅಂತ ಹೇಳ್ತೇವಲ್ಲ, ಇದು ತೊಂದರೆಗಳು ಕಾಣಿಸ್ತಾ ಇದ್ರೆ ಅಂತ ಹೇಳಿದರೆ ನಾವು ಆ್ಯಂಜಿಯೋಗ್ರಫಿ ಅಂದರೆ CT angiography ಮಾಡ್ತೇವೆ. ಇಲ್ಲಿ ಹೇಗಂತ ಹೇಳಿದರೆ ರಕ್ತನಾಳದ್ದು CT scan ಮಾಡುವಂಥದ್ದು. ಸೊ ಇಲ್ಲಿ ನಮಗೆ ರಕ್ತನಾಳ ಎಲ್ಲಿ ಬ್ಲಾಕ್ ಆಗಿದೆ, ನಂತರ ಎಷ್ಟು ಬ್ಲಾಕ್ ಆಗಿದೆ, ಅದು ಮತ್ತು ಯಾವ್ಯಾವ ಆರ್ಟ್ರಿಗಳು ಬ್ಲಾಕ್ ಆಗಿದೆ, ಇದೆಲ್ಲ ನಮಗೆ ಐಡಿಯಾ ಬರ್ತದೆ. ಇದು ನಮಗೆ ಮುಂದೆ ಆಪರೇಷನ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಹೌದು, ಇದೆಲ್ಲ ನಾವು ಬೇಸಿಕ್ ಮಾಡುವಂಥ ಇನ್ವೆಸ್ಟಿಗೇಷನ್. ಇನ್ನೂ ನಾವು ಸ್ಪೆಸಿಫಿಕ್ ಆಗಿ ಆಪರೇಷನ್, ಪೇಷಂಟಿಗೆ ಆಪರೇಷನ್ ಮಾಡಬೇಕಂತ ಹೇಳಿದರೆ ಇನ್ನೂ ಇನ್ವೆಸ್ಟಿಗೇಷನ್ ಎಂತ ಅಂದರೆ ಅನಸ್ಥೀಸಿಯಾ ಕೊಡಲಿಕ್ಕೆ ಮಾಡುವಂಥ ಇದು ಟೆಸ್ಟ್ಗಳು, ಬ್ಲಡ್ ಟೆಸ್ಟ್ಗಳು, ಅದು ಪೇಷಂಟ್ ಸ್ಪೆಸಿಫಿಕ್ ಆಗಿ ಅದು ಮಾಡ್ತೇವೆ. ಅದು ಹಲವಾರು ಇನ್ವೆಸ್ಟಿಗೇಷನ್ ಇದೆ.
ಈಗ ಮುಂದೆ ಏನಪ್ಪ ಅಂತ ಹೇಳಿದ್ರೆ ಇನಿಷಿಯಲ್ ಮ್ಯಾನೇಜ್ಮೆಂಟ್ ಆಪ್ಷನ್ ಅಂತ ಇದೆಯಲ್ಲ, ಅದು ಏನು ಅನ್ನೋದು?
ಇನಿಷಿಯಲ್ ಆಗಿ ನಾವು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂದರೆ ಶುಗರ್ ಬಂದ ಕೂಡಲೇ ಎಲ್ಲರಿಗೂ ಆಪರೇಷನ್ ಮಾಡೋದಿಲ್ಲ. ಸೊ ಇನಿಷಿಯಲ್ ನಾವು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಮಾಡ್ತೇವೆ. ಸೊ ಇದು ಕನ್ಸರ್ವೇಟಿವ್ ಅಂದರೆ ಏನಂತ ಹೇಳಿದರೆ, ಸಪೋಸ್ ಇನಿಷಿಯಲ್ ಆಗಿ ಕಾಲು ದಪ್ಪ ಬರುವಂಥದ್ದು ಹೇಳಿದಲ್ಲ, ಸೊ ಕಾಲು ದಪ್ಪ ಏನಾದರೂ ಬಂದರೆ ಕಾಲನ್ನು ಮೇಲೆ ಇಟ್ಟು ಎರಡು ತಲೆದಿಂಬಿಟ್ಟು ಮೇಲೆ ಇಡುವಂಥದ್ದು. ಸೊ ಕಾಲು ದಪ್ಪ ಕಮ್ಮಿ ಆಗಲಿಕ್ಕೆ. ನಂತರ ಏನಾದರೂ ಇನ್ಫೆಕ್ಷನ್ ಅಂತ ಬಂದಾಗ ನಾವು ಅದಕ್ಕೆ ಆ್ಯಂಟಿಬಯೋಟಿಕ್ ಕೊಡುವಂಥದ್ದು. ಅದರ ಮುಂಚೆ ಸಪೋಸ್ ಈಗ ನಾವು ನಾರ್ಮಲ್ ಶುಗರ್ ಚೆಕ್ ಮಾಡ್ತೇವೆ. ಚೆಕ್ ಮಾಡಿದಾಗ ಅವರ ಶುಗರ್ ಹೈ ಇದ್ದರೆ ಅವರಿಗೆ ಟ್ಯಾಬ್ಲೆಟ್ ಅಥವಾ ಇಂಜೆಕ್ಷನ್. ಟ್ಯಾಬ್ಲೆಟಿಗೆ ನಾವು ಓರಲ್ ಹೈಪೋಗ್ಲೈಸೆಮಿಕ್ ಡ್ರಗ್ಸ್ ಅಂತ ಹೇಳ್ತೇವೆ. ಇದು ನಮ್ಮ ಫಿಸಿಷಿಯನ್ ಡಾಕ್ಟರ್ ಅವರ ಹೆಲ್ಪ್ ತಗೊಂಡು ಅವ್ರ ಹತ್ರ ಮಾತುಕತೆ ಮಾಡಿ ಅವರಿಗೆ ಶುಗರ್ ನಾರ್ಮಲ್ ಲೆವೆಲೆಲ್ಲ ಇದ್ದರೆ ತೊಂದರೆ ಇಲ್ಲ, ಸ್ವಲ್ಪ ಹೈ ಇದ್ದರೆ ಇನಿಷಿಯಲಿ ನಾವು ಓರಲ್ ಹೈಪೋಗ್ಲೈಸೆಮಿಕ್ ಡ್ರಗ್ಸ್ ಸ್ಟಾರ್ಟ್ ಮಾಡ್ತೇವೆ. ಸಪೋಸ್ ತುಂಬ ಕಂಟ್ರೋಲ್ ಇಲ್ಲ, ಜಾಸ್ತಿ ಆಗಿದೆ ಅಂತ ಹೇಳಿದರೆ ಇನ್ಸುಲಿನ್ ಇಂಜೆಕ್ಷನ್ಸ್ ಕೂಡ ಸ್ಟಾರ್ಟ್ ಮಾಡಬೇಕಾಗ್ತದೆ. ನಂತರ diet is very important. So ಪಥ್ಯ ಮಾಡುವಂಥದ್ದು ಹೇಳ್ತೇವಲ್ಲ, ಸೊ ಡಯಾಬಿಟಿಕ್ ಡಯಟ್ ಇದನ್ನು ಮೇಂಟೈನ್ ಮಾಡಬೇಕಾಗ್ತದೆ ಆಹಾರದಲ್ಲಿ.
ಆಹಾರದಲ್ಲಿ.
ಸೊ ಡಯಾಬಿಟಿಕ್ ಡಯಟ್ ಮೇಂಟೈನ್ ಮಾಡಬೇಕಾಗ್ತದೆ. ನಂತರ ಬರುವಂಥದ್ದು ಆ್ಯಂಟಿಬಯೋಟಿಕ್ಸ್. ಆ್ಯಂಟಿಬಯೋಟಿಕ್ಸಲ್ಲಿ ಹಲವಾರು ರೀತಿಯ ಆ್ಯಂಟಿಬಯೋಟಿಕ್ಸ್ ಇರ್ತದೆ. ಸೊ ಆ ಇನ್ಫೆಕ್ಷನಿಗೆ ಯಾವ ಆ್ಯಂಟಿಬಯೋಟಿಕ್ ಕೊಡಬೇಕು ಅಂತ ಪಸ್ ಕಲ್ಚರಲ್ಲಿ ಗೊತ್ತಾಗ್ತದೆ. ಸೊ ಆ ಇನ್ಫೆಕ್ಷನ್ಗೆ ಸ್ಪೆಸಿಫಿಕ್ ಆಗಿ ಆ್ಯಂಟಿಬಯೋಟಿಕ್ಸ್ ಕೂಡ ಸ್ಟಾರ್ಟ್ ಮಾಡಬೇಕಾಗ್ತದೆ. ಇದೆಲ್ಲ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್. ಈ ಥರ ಕನ್ಸರ್ವೇಟಿವ್ ಮಾಡಲಿಕ್ಕೆ ಆಗಲಿಲ್ಲದಿದ್ದರೆ ನೆಕ್ಸ್ಟ್ ಸರ್ಜಿಕಲ್ ಆಪ್ಷನ್ಸ್ ಬೇಕಾಗ್ತದೆ.
ಅಂದ್ರೆ ಸರ್ಜಿಕಲ್ ಆಪ್ಷನ್ ಇದೆ ಅಂತ?
ಹೌದು, ಸರ್ಜರಿ ಆಪ್ಷನ್ಸ್ ಇದೆ. ಸಪೋಸ್ ಈ ನಮ್ಮ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟಿಂದ ಇನ್ಫೆಕ್ಷನ್ ಕಂಟ್ರೋಲ್ ಆಗಲಿಲ್ಲ, ಮತ್ತು ಕಾಲಲ್ಲಿ ದಪ್ಪ ಜಾಸ್ತಿ ಆಗ್ತಾ ಚರ್ಮದ ಲೆವೆಲಿಂದ ಇನ್ಫೆಕ್ಷನ್ ಕೆಳಗೆ ಹೋಗ್ತಾ ಇದೆ, ಮಾಂಸದ ಲೆವೆಲ್ ಹೋಗ್ತಾ ಇದೆ, ಮಾಂಸದ್ದು ಕೊಳಿತಾ ಇದೆ, ಸ್ಮೆಲ್ ಬರ್ತಾ ಇದೆ, ಪಸ್ ತುಂಬ ಬರ್ತಾ ಇದೆ, ಇಂಥದ್ದೆಲ್ಲ ಸಿಂಪ್ಟಮ್ಸ್ ಇದ್ದಾಗ ನಾವು ಆಪರೇಷನ್ ಮಾಡಲೇಬೇಕಾಗ್ತದೆ. ಸೊ ಆಪರೇಷನ್ ಏನಂತ ಹೇಳಿದರೆ ನಾವು ಅದಕ್ಕೆ ಸರ್ಜಿಕಲ್ ಡಿಬ್ರೈಡ್ಮೆಂಟ್ ಅಂತ ಹೇಳ್ತೇವೆ. ಸೊ ನಾವೇನು ಮಾಡ್ತೇವೆ ಅಂದರೆ ಪೇಷಂಟನ್ನು ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿ ಆಪರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತೇವೆ. ಕರ್ಕೊಂಡು ಹೋಗಿ ಯಾವುದೆಲ್ಲ ಮಾಂಸ ಕೊಳ್ತಿದೆ ಅಲ್ಲ ಅದನ್ನು ನಾವು ತೆಗಿಬೇಕಾಗ್ತದೆ. ತೆಗೆಯುವುದಂತ ಹೇಳಿದರೆ ಕತ್ತರಿಸುವಂಥದ್ದು. ಸೊ ಏನೆಲ್ಲ ಈಗ ಚರ್ಮ ಕೊಳ್ತಿರೋದು, ಮಾಂಸ ಕೊಳ್ತಿರೋದು ಅದನ್ನೆಲ್ಲ ತೆಗಿಬೇಕಾಗ್ತದೆ. ತೆಗೆದ ನಂತರ ಅದನ್ನು ವಾಶ್ ಮಾಡ್ತೇವೆ. ವಾಶ್ ಅಂತ ಹೇಳಿದರೆ ಕ್ಲೀನ್ ಮಾಡುವಂಥದ್ದು. ತುಂಬ ಕ್ಲೀನ್ ಮಾಡಿ ಎಲ್ಲಿವರೆಗೆ ಹೆಲ್ತಿ ಬ್ಲೀಡಿಂಗ್ ಇರ್ತದೆ ಗಾಯದಿಂದ ಅಲ್ಲಿವರೆಗೆ ನಾವು ಅದನ್ನು ತೆಗಿಬೇಕಾಗ್ತದೆ. ತೆಗೆದ ನಂತರ ಏನಾದರೂ ಎಲ್ಲಿವರೆಗೆ ಹೆಲ್ತಿ ಬ್ಲೀಡಿಂಗ್ ಇದೆ, ಹೆಲ್ತಿ ಬ್ಲೀಡಿಂಗ್ ಕಂಡ ಕೂಡಲೇ ನಾವು ಸ್ಟಾಪ್ ಮಾಡ್ತೇವೆ. ಇದು ಆದ ನಂತರ ಇದಕ್ಕೆ ಡ್ರೆಸ್ಸಿಂಗ್ ತುಂಬ ಮೆಥಡ್ಸ್ ಇರ್ತದೆ. ಅಂದರೆ ಅದನ್ನು ವೇರಿಯಸ್ ಆಯಿಂಟ್ಮೆಂಟ್ಸ್ ಯೂಸ್ ಮಾಡ್ತೇವೆ, ವೇರಿಯಸ್ ಮೆಥಡ್ಸ್ ಯೂಸ್ ಮಾಡ್ತೇವೆ. ಅದಕ್ಕೆ ನಾವು ಫಾಲೋ ಮಾಡುವಂಥ ಒಂದು ಮೆಥಡ್ ಅಂತ ಹೇಳಿದರೆ vacuum assisted closure, VAC therapy ಅಂತ ಹೇಳ್ತೇವೆ ಇದಕ್ಕೆ.
ಅಂದ್ರೆ ಅದೇನು ಅನ್ನೋದು ವ್ಯಾಕ್ಯೂಮ್ ಅಸಿಸ್ಟೆಂಟ್ ಕ್ಲೋಜರ್ ಅಂತ ಹೇಳಿದ್ರಲ್ಲ, ಅದು ಏನು ಅಂತ?
Vacuum assisted closure, VAC therapy ಅಂತ ಹೇಳಿದರೆ ಇಲ್ಲಿ ನಾವು ಈ ಗಾಯದ ಮೇಲೆ ಫಸ್ಟ್ ಕ್ಲೀನ್ ಮಾಡಬೇಕು. ಕ್ಲೀನ್ ಆದ ನಂತರವೇ ಇದನ್ನು ಯೂಸ್ ಮಾಡ್ಲಿಕ್ಕೆ ಆಗೋದು. ಕ್ಲೀನ್ ಈಗ ತುಂಬ ಜನ ಕ್ಲೀನ್ ಇಲ್ಲದ ಗಾಯಕ್ಕೆ ಯೂಸ್ ಮಾಡ್ತಾರೆ, ಅದು ಹೆಲ್ಪ್ಫುಲ್ ಆಗೋದಿಲ್ಲ. ಒಮ್ಮೆ ಕ್ಲೀನ್ ಮಾಡಿದ ನಂತರ ಸ್ಟೆರೈಲ್ ಸ್ಪಾಂಜ್ ಅಂದರೆ ಮೆಡಿಕೇಟೆಡ್ ಸ್ಪಾಂಜನ್ನು ಗಾಯದ ಮೇಲೆ ಇಡ್ತೇವೆ. ಗಾಯದ ಶೇಪ್ ಇದೆಯಲ್ಲ ಅದರ ಆಕಾರದಲ್ಲಿ ಅದನ್ನು ಇಡ್ತೇವೆ. ಇಟ್ಟು ಅದನ್ನು ಕವರ್ ಮಾಡಿ ಅದನ್ನು ಒಂದು ಮೆಷಿನಿಗೆ ಕನೆಕ್ಟ್ ಮಾಡ್ತೇವೆ. ನೀವು ಮುಂಚೆ ಮನೆಯಲ್ಲೆಲ್ಲ ನೋಡಿರ್ಬೋದು, ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡ್ತೇವೆ ನಾವು. ಸೊ ವ್ಯಾಕ್ಯೂಮ್ ಕ್ಲೀನರಲ್ಲಿ ಏನು ಮಾಡ್ತದೆ ಅಂತ ಹೇಳಿದರೆ ಧೂಳನ್ನು ಅದು ಎಳ್ಕೊಂಡು ಅದು ಒಂದು ಮೆಷಿನಿಗೆ ಹೋಗಿ ಕನೆಕ್ಟ್ ಆಗ್ತದೆ. ಆ ಮೆಷಿನ್ ಒಳಗೆ ಒಂದು ಕಪ್ಪಾಗಿರ್ತದೆ, ಅಲ್ಲಿಗೆ ಹೋಗಿ ಧೂಳೆಲ್ಲ ಶೇಖರಣೆ ಆಗ್ತದೆ. ಅದೇ ರೀತಿ ಇಲ್ಲಿ ಕೂಡ ಅದೇ ಕಾನ್ಸೆಪ್ಟನ್ನು ಯೂಸ್ ಮಾಡ್ತೇವೆ ನಾವು. ಸೊ ಇಲ್ಲಿಗ ನಾವು ಈ ಮೆಷಿನನ್ನು ಕನೆಕ್ಟ್ ಮಾಡಿದ್ದೀವಲ್ಲ, ಇದು ವ್ಯಾಕ್ಯೂಮ್ ಪ್ರೆಷರನ್ನು ಇದು ಮಾಡ್ತದೆ, ಸ್ಟಾರ್ಟ್ ಮಾಡ್ತದೆ. ಸೊ ಗಾಯದಲ್ಲಿರುವಂಥ ನೀರು, ಕೊಳಕು ನೀರು, ಪಸ್ ಇದೆಲ್ಲವನ್ನು ಈ ವ್ಯಾಕ್ಯೂಮ್ ಎಳ್ಕೊಳ್ತದೆ. ಎಳ್ಕೊಂಡು ಹೋಗಿ ಈ ಕಪ್ ಇರ್ತದಲ್ಲ, ಕಂಟೈನರ್ ಒಂದು ಇರ್ತದೆ, ಅಲ್ಲಿಗೆ ಹೋಗಿ ಶೇಖರಣೆ ಆಗ್ತದೆ. ಇದರಿಂದ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಒಂದು ನಮ್ಮ ಗಾಯ ಬೇಗ ಗುಣ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ಈ ಪಸ್ಸು ಇದೆಲ್ಲ ಇಲ್ಲದಿದ್ದಾಗ ಗಾಯ ಗುಣ ಆಗ್ತದೆ. ಎರಡನೇ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಗಾಯದ ಸೈಜ್ ಇದೆಯಲ್ಲ ಅದು ಕಾಂಟ್ರಾಕ್ಟ್ ಆಗ್ತದೆ, ಅಂದರೆ ಸಣ್ಣದಾಗ್ತಾ ಹೋಗ್ತದೆ ಎರಡನೇದು. ಮೂರನೇದೇನಂತ ಹೇಳಿದ್ರೆ, ಕೆಳಗಡೆಯಿಂದ ಗಾಯ ಇಂಪ್ರೂವ್ಮೆಂಟ್ ಅಂದರೆ ಕೆಂಪಾಗ್ತಾ ಬರ್ತದೆ. ಅದಕ್ಕೆ ನಾವು ಗ್ರ್ಯಾನ್ಯುಲೇಷನ್ ಟಿಶ್ಯೂ ಅಂತ ಹೇಳ್ತೇವೆ. ಕೆಳಗಿಂದ ಈ ಕೆಂಪಾಗಿ ಬರ್ತದಲ್ಲ, ಅದಕ್ಕೆ ನಾವು ಗ್ರ್ಯಾನ್ಯುಲೇಷನ್ ಟಿಶ್ಯೂ ಅಂತ ಹೇಳ್ತೇವೆ. ಸೊ ಈ ಗ್ರ್ಯಾನ್ಯುಲೇಷನ್ ಟಿಶ್ಯೂ ಬೆಳೀತಾ ಬಂದಾಗೆ ನಮಗೆ ಮುಂದೆಗೆ ಸ್ಕಿನ್ ಗ್ರಾಫ್ಟಿಂಗ್ ಅಂತ ಒಂದು ಪ್ರೊಸೀಜರ್ ಮಾಡಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗ್ತದೆ.
ಓಕೆ, ಅಂದರೆ ಸ್ಕಿನ್ ಗ್ರಾಫ್ಟಿಂಗ್ ಅಂತ ಹೇಳಿದ್ರಲ್ಲ, ಅದು ಏನು ಅಂತ?
ಸ್ಕಿನ್ ಗ್ರಾಫ್ಟಿಂಗ್ ಅಂತ ಹೇಳೋದು ಒಂದು ಟ್ರೀಟ್ಮೆಂಟ್ ಮಾಡುವ ವಿಧಾನ. ಸೊ ಇದು ಒಂದು ಜನರಲ್ ಸರ್ಜರಿ ಅವರು ಮಾಡ್ತಾರೆ, ಪ್ಲಾಸ್ಟಿಕ್ ಸರ್ಜನ್ಸು ಮಾಡ್ತಾರೆ. ಸೊ ಇಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದರೆ, ನಾವು ನಮ್ಮ ಪೇಷಂಟ್ನ ದೇಹದ ಚರ್ಮದ ಒಂದು ಭಾಗ, ಚರ್ಮದಲ್ಲಿ ಸಹ ಬೇರೆ ಬೇರೆ ಲೇಯರ್ಸ್ ಇರ್ತದೆ. ಸೊ ನಾವು ಏನು ಮಾಡ್ತೇವೆ ಅಂದರೆ, ಚರ್ಮದ ಒಂದು ಭಾಗವನ್ನು ತೆಗೆದು ಈ ಗಾಯದ ಮೇಲೆ ಇಡ್ತೇವೆ. ಗಾಯದ ಮೇಲೆ ಇಟ್ಟು ಅದನ್ನು ಫಿಕ್ಸ್ ಮಾಡ್ತೇವೆ. ಸೊ ಮತ್ತೆ ಅದನ್ನು ಗಾಯವನ್ನು ಇಮ್ಮೊಬಿಲೈಸ್ ಅಂದರೆ ಅದು ಮೂವ್ಮೆಂಟ್ ಆಗದ ಹಾಗೆ ಒಂದು POP ಅಂತ ಫ್ರ್ಯಾಕ್ಚರಿಗೆ ಆದಾಗ ಹಾಕ್ತೇವಲ್ಲ, ಅದೇ ಥರ ಹಾಕ್ತೇವೆ. ಈ ಥರ ಇಮ್ಮೊಬಿಲೈಸ್ ಮಾಡಿದಾಗ ಆ ಗಾಯಕ್ಕೆ ಈ ಚರ್ಮ ಅಂಟ್ಕೊಳ್ತದೆ. ಇದು 5ರಿಂದ 7 ದಿವಸವರೆಗೆ ನಾವು ಹಾಗೆ ಇಡ್ತೇವೆ, ಡ್ರೆಸ್ಸಿಂಗನ್ನು ಓಪನ್ ಮಾಡೋದಿಲ್ಲ. 5ರಿಂದ 7 ದಿವಸದ ನಂತರ ಅದು ಓಪನ್ ಮಾಡಿ ನೋಡ್ತೇವೆ, ಅದು ತಗೊಂಡಿರ್ತದೆ 90% of the time. So ಅದನ್ನು ರೆಗ್ಯುಲರ್ ಆಗಿ ಡ್ರೆಸ್ಸಿಂಗ್ ಮಾಡುವಂಥದ್ದು. ನಂತರ ಕಾಲ್ ಎಲ್ಲಿಂದ ತೆಗಿತೇವಲ್ಲ, ಯೂಶಲಿ ನಾವು ತೆಗೆಯುವುದು ತೊಡೆಯಿಂದ ಜಾಸ್ತಿ ಚರ್ಮ ಎಲ್ಲ ಈಸಿಯಲ್ಲಿ ಸಿಗ್ತದೆ ಅಂತೇಳಿ ತೊಡೆಯಿಂದ ತೆಗೆಯುವಂಥದ್ದು. ಬೇರೆ ಕಡೆಯಿಂದ ಸಹ ತೆಗಿಬೋದು. ಸೊ ತೊಡೆಯಿಂದ ತೆಗೆದಿರೋ ಜಾಗಕ್ಕೆ ಒಂದು ಡ್ರೆಸ್ಸಿಂಗ್ ಮಾಡಿದರೆ ಅದು 2 ವಾರ, 10 ದಿನದಿಂದ 2 ವಾರದಲ್ಲಿ ಅದು ಗುಣ ಆಗ್ತದೆ. ಇದರ ಅಡ್ವಾಂಟೇಜ್ ಏನಂತ ಹೇಳಿದರೆ, ಒಂದು ಇದು ಸಿಂಪಲ್ ಪ್ರೊಸೀಜರ್, ಮತ್ತು ಒಂದ್ಸತಿ ಚರ್ಮ ತಗೊಂಡ್ರೆ ಅದು ಬೇಗ ಗುಣ ಆಗ್ತದೆ, ಮತ್ತು ಅದು ಮುಂದೆಗೆ ಪ್ರಾಬ್ಲಮ್ ಬರುವಂಥ ಸಾಧ್ಯತೆ ಕೂಡ ಕಮ್ಮಿ. ಒಂದು ಮೇನ್ ಅಡ್ವಾಂಟೇಜಸ್. ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಒಂದು ಪೇಷಂಟಿಗೆ ಒಂದು ಸ್ವಲ್ಪ ನೋವು ಇರ್ತದೆ, ಅದು ಒಂದು ಸರ್ಜರಿ, ಇನ್ನೊಂದು ಗಾಯ ಇರ್ತದೆ. ಮತ್ತೆ ಏನಂತ ಹೇಳಿದ್ರೆ, ಈ ಚರ್ಮವನ್ನು ಎಲ್ಲ ಗಾಯಕ್ಕೆ ಹಾಕ್ಲಿಕ್ಕೆ ಆಗೋದಿಲ್ಲ. ಸಪೋಸ್ ಎಲ್ಲಿಯಾದರೂ ಬೋನ್ ಎಕ್ಸ್ಪೋಸ್ ಆಗಿದ್ರೆ, ಅಲ್ಲಿನ ನರಗಳೆಲ್ಲ ಎಕ್ಸ್ಪೋಸ್ ಆಗಿದ್ರೆ ಅಲ್ಲಿ ಈ ಚರ್ಮವನ್ನು ಹಾಕ್ಲಿಕ್ಕೆ ಆಗೋದಿಲ್ಲ.
ಓಕೆ, ಈಗ ಆಂಪ್ಯುಟೇಷನ್ ಅಂತ ಹೇಳಿದ್ರಲ್ಲ, ಅದನ್ನು ಯಾವ ಟೈಮಲ್ಲಿ ಮಾಡ್ತೀರಾ ಅಂತ?
ಈಗ ಸಪೋಸ್ ನಮ್ಮ ಬೋನ್ ಎಕ್ಸ್ಪೋಸ್ ಆಗಿದೆ ಅಂತ ಏನಾದರೂ ಅಲ್ಲಿ ಎಕ್ಸ್ಪೋಸ್ ಆಗಿದ್ರೆ, ನಾವು ಅದಕ್ಕೆ ಯೂಶಲಿ ಬೇರೆ ಬೇರೆ ಮೆಥಡ್ಸ್ ಇದೆ. ಬೋನ್ ಎಕ್ಸ್ಪೋಸ್ ಆದ ಕೂಡಲೇ ಎಲ್ಲ ಮೆಥಡ್ ಒಂದೊಂದು ಮೆಥಡಲ್ಲಿ ಟ್ರೈ ಮಾಡ್ತೇವೆ ನಾವು. ಸೊ ಫಸ್ಟಿಗೆ ನಾವು ಒಂದು one of the method is ಸ್ಕಿನ್ ಸಬ್ಸ್ಟಿಟ್ಯೂಟ್ ಅಂತ ಹೇಳ್ತೇವೆ, ಅಂದರೆ ಆರ್ಟಿಫಿಷಿಯಲ್ ಸ್ಕಿನ್ ಹಾಕುವಂಥದ್ದು. ಅಲ್ಲಿ ಅದು ಮಾತ್ರ ತುಂಬ ಕಾಸ್ಟ್ಲಿ ಆಗ್ತದೆ ಅದಕ್ಕೆ. ಸೊ ಅದು ಒಂದು ಮೆಥಡ್. ಅದು ಆಗಲಿಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ಮೆಥಡ್ ನಾವು ಆ ಬೋನನ್ನು ಕವರ್ ಮಾಡಲಿಕ್ಕೆ ಒಂದು ಮಾಂಸದ ಖಂಡ ಹಾಕುವಂಥದ್ದು. ಸೊ ಎಂತ ಮಾಡ್ತೇವೆ ಅಂತ ಹೇಳಿದರೆ ಆ ಬೋನ್ ಎಕ್ಸ್ಪೋಸ್ ಆದ ಬೋನನ್ನು ಹತ್ತಿರದಿಂದ ಮಾಂಸದ ಖಂಡವನ್ನು ತಿರುಗಿಸಿ ಅಲ್ಲಿ ಹಾಕ್ತೇವೆ. ಸಪೋಸ್ ಅದು ಹಾಕಲಿಕ್ಕೆ ಆಗುದಿಲ್ಲ ಹೇಳಿದರೆ ನಾವು ದೂರದಿಂದ ಮಾಂಸದ ಖಂಡವನ್ನು ಹಾಕಬೇಕು. ಈ ಆಪರೇಷನ್ಗೆ ನಾವು ಫ್ಲ್ಯಾಪ್ ಸರ್ಜರಿ ಅಂತ ಹೇಳ್ತೇವೆ. ಹತ್ತಿರದಿಂದೇ ಹಾಕುವಂಥ ಆಪರೇಷನ್ಗೆ ನಾವು ಲೋಕಲ್ ಫ್ಲ್ಯಾಪ್ ಅಂತ ಹೇಳ್ತೇವೆ. ಸಪೋಸ್ ದೂರದಿಂದ ಹಾಕುವಂಥದ್ದು ಅಂದರೆ ತೊಡೆಯಿಂದ ಅಥವಾ ಕೈಯಿಂದ ಹಾಕುವಂಥದ್ದು, ಅದೇನು ಮಾಡ್ತೇವೆ ಅಂತ ಹೇಳಿದರೆ ಅಲ್ಲಿ ಮಾಂಸದ ಖಂಡವನ್ನು ತೆಗೆದು ಅದರ ರಕ್ತನಾಳ ಒಟ್ಟಿಗೆ ತೆಗಿತೇವೆ ನಾವು. ನಂತರ ಕಾಲಲ್ಲಿರುವ ಗಾಯ ಇದೆಯಲ್ಲ ಅದರ ಮೇಲೆ ಇಟ್ಟು ಅಲ್ಲಿನ ರಕ್ತನಾಳಕ್ಕೆ ಜೋಡಣೆ ಮಾಡ್ತೇವೆ. ಇದಕ್ಕೆ ನಾವು ಫ್ರೀ ಫ್ಲ್ಯಾಪ್ ಅಂತ ಹೇಳ್ತೇವೆ. ಸಪೋಸ್ ಈ ಗಾಯಗಳು ಇಷ್ಟು ಸರ್ಜರೀಸ್ ಮಾಡಿ ಅಥವಾ ಸರ್ಜರೀಸ್ ಮಾಡೋ ಮುಂಚೆ ಅದು ಚೆನ್ನಾಗಿಲ್ಲ, ಇದಕ್ಕೆ ನಾವು ಆಪ್ಷನ್ ಇಲ್ಲ, ನಮಗೆ ಸರ್ಜರಿ ಮಾಡುವಂಥ ಆಪ್ಷನ್ ಇಲ್ಲ ಅಂತ ಹೇಳಿದರೆ, ಪ್ರೀ ಗ್ಯಾಂಗ್ರೀನ್ ಸ್ಟೇಜಲ್ಲಿ ಇದ್ದರೆ, ಗಾಯ ಪ್ರೀ ಗ್ಯಾಂಗ್ ಹೇಳಿದಲ್ಲ ಪ್ರೀ ಗ್ಯಾಂಗ್ರೀನ್ ಅಂತ, ಆ ಸ್ಟೇಜಲ್ಲಿದ್ದರೆ ನಾವು ನಮ್ಮ ವ್ಯಾಸ್ಕ್ಯುಲರ್ ಸರ್ಜನ್ ಅವರ ಹೆಲ್ಪ್ ತಗೊಂಡು ರಕ್ತನಾಳದ ಸ್ಟೇಟಸ್ ಹೇಗಿದೆ ಅಂತ ನೋಡ್ತೇವೆ. ಅಲ್ಲಿ ಹೋಗುವಂಥ ರಕ್ತನಾಳದಲ್ಲಿ ಸಂಚಾರ ಸರಿಯಾಗಿಲ್ಲ, ಅದು ಬ್ಲಾಕ್ ಆಗಿದೆ ಅಂತ ಹೇಳಿದರೆ ಆ್ಯಂಜಿಯೋಪ್ಲಾಸ್ಟಿ ಅದು ಕೇಳಿರ್ಬೋದು ನೀವು, ಅಂದರೆ ರಕ್ತನಾಳ ಫುಲ್ಲಾಗಿ ಬ್ಲಾಕ್ ಆಗಿದೆ, ಅದನ್ನು ಓಪನ್ ಮಾಡುವಂಥ ಸರ್ಜರಿ ಅದು, ಅಂಥದ್ದು ಟ್ರೈ ಮಾಡ್ತೇವೆ. ಅಲ್ಲಿ ಸಹ ಅದು ಸಹ ಫೇಲ್ ಆದರೆ then we have to go for amputation. Amputation ಅಂತ ಹೇಳಿದ ಯಾವಾಗ ಅಂತ ಹೇಳಿ ಅದೇ ಹೇಳಿದಲ್ಲ, ಮಸಲ್ ನೆಕ್ರೋಸ್ ಆಗಿ ಗಾಯ ಸ್ಮೆಲ್ ಬರ್ತಾ ಇದೆ, ಗಾಯ ಕಪ್ಪಾಗಿದೆ, ನಂತರ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿ ಅದು ನಮ್ಮ ಬಾಡಿಗೆ ಹೋಗಿ ಕಿಡ್ನಿ ತೊಂದರೆಗಳೆಲ್ಲ ಕಾಣಿಸ್ಕೊಳ್ತಾ ಇದೆ, ಇಂಥದ್ದೆಲ್ಲ ಇರುವಾಗ ನಮಗೆ ಪ್ರಾಣ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ಪ್ರಾಣ ಉಳಿಸ್ಬೇಕಾಗೋದನ್ನು ನಾವು ನೋಡಬೇಕಾಗ್ತದೆ. ಸೊ ಅಂಥ ಸಿಚುವೇಶನಲ್ಲಿ ನಾವು ಬೆರಳನ್ನು ತೆಗಿಬೇಕಾಗ್ತದೆ. That is a last resort. ಯಾವಾಗ ಏನೂ ಆಗುದಿಲ್ಲ, ಬೇರೆಲ್ಲ ತೊಂದರೆಗಳು ನಾವು ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹೀಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ ಆಗ ಆಂಪ್ಯುಟೇಷನ್ ಮಾಡ್ತೇವೆ. ಆಂಪ್ಯುಟೇಷನ್ ಕೂಡ ನಾವು ಐದರ್ ಒಂದೊಂದ್ಸತಿ ಬೆರಳು ಮಾತ್ರ ತೆಗಿತೇವೆ, ಅದೆಲ್ಲ ಇನ್ಫೆಕ್ಷನ್ ಎಲ್ಲಿವರೆಗಿದೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಬೆರಳು ತೆಗೆದದ್ದು ಉಂಟು, ಸ್ವಲ್ಪ ಕಾಲಿನ ಮುಂಭಾಗ ತೆಗೆದದ್ದು ಪಾರ್ಟ್ ಉಂಟು. ತುಂಬ ಪ್ರೋಗ್ರೆಸ್ ಆದರೆ ನಾವು ಮೊಣಕಾಲವರೆಗೂ ಆಂಪ್ಯುಟೇಷನ್ ಮಾಡಿದ್ದು ಇದೆ.
ಓಕೆ, ಇದೆಲ್ಲ ಸಮಸ್ಯೆಗಳ ಬಗ್ಗೆ ನೀವೀಗ ಅದರ ಚಿಕಿತ್ಸೆಗಳ ಬಗ್ಗೆ ಎಲ್ಲ ಇದನ್ನೆಲ್ಲ ತಡೆಗಟ್ಟುವುದು ಹೇಗೆ ಅನ್ನೋದು?
ಇದೆಲ್ಲ ತಡೆಗಟ್ಟಬೇಕಾದ್ರೆ ನಾವು ಬೇಸಿಕ್ಲಿ ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಅಂತ ಹೇಳ್ತೇವೆ, ಇದನ್ನು ಮಾಡಬೇಕಾಗ್ತದೆ. ಏನಂತ ಹೇಳಿದರೆ ಫಸ್ಟಾಗಿ ನಾವು ಶುಗರನ್ನು ಕಂಟ್ರೋಲ್ ಮಾಡುವಂಥದ್ದು, ಶುಗರ್ ಟೆಸ್ಟ್ ಮಾಡುವಂಥದ್ದು ಫಸ್ಟಿಗೆ. ಸೊ ರೆಗ್ಯುಲರ್ ಆಗಿ ಡಯಾಬಿಟಿಸ್ ಇರುವವರು ರೆಗ್ಯುಲರ್ ಆಗಿ ಅವರ ಬ್ಲಡ್ ಶುಗರನ್ನು ಟೆಸ್ಟ್ ಮಾಡಬೇಕಾಗ್ತದೆ. That is the most important thing. ಎರಡನೇದು, ಅವರು ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ಸ್ ತೊಗೊಳ್ಬೇಕು. ತುಂಬ ಜನ ಏನು ಮಾಡ್ತಾರೆ, ಡಯಾಬಿಟಿಸ್ ಇರುವವರು ಒಂದು ದಿವಸ ಟ್ಯಾಬ್ಲೆಟ್ ತೊಗೊಳ್ತಾರೆ, ಒಂದು ವಾರ ತಗೊಳ್ತಾರೆ, ಮತ್ತೆ ಬಿಟ್ಟು ಬಿಡ್ತಾರೆ. ಆ ಥರ ಮಾಡಬಾರ್ದು. ಶುಗರ್ ಇರುವವರು ಯಾವಾಗಲೂ ಟ್ಯಾಬ್ಲೆಟ್ಸ್ ತಗೊಳ್ತಾನೆ ಇರಬೇಕು. ಅವರು ರೆಗ್ಯುಲರ್ ಟ್ಯಾಬ್ಲೆಟ್ಸ್ ತಗೊಂಡೆ ಅವರ ಶುಗರನ್ನು ಕಂಟ್ರೋಲಲ್ಲಿ ಇಟ್ಟರೆ ಬರುವಂಥ ಪ್ರಾಬ್ಲಮನ್ನು ತಡೆಗಟ್ಬೋದು. ಮೂರನೇದಾಗಿ ಊಟ ತಿಂಡಿ, ಅದು ನಾನು ಆಗ ಹೇಳಿದಲ್ಲ, ಪಥ್ಯ ಮಾಡುವಂಥದ್ದು, ಡಯಾಬಿಟಿಕ್ ಡಯಟ್ ತಗೊಂಡ್ರೆ ಅದರಿಂದ ಕೂಡ ಶುಗರ್ ತುಂಬ ಕಂಟ್ರೋಲ್ ಇರ್ಬೋದು. ನಂತರ ಮೋಸ್ಟ್ ಇಂಪಾರ್ಟೆಂಟ್ is ಒಂದು ಏನಾದರೂ ತೊಂದರೆ ಬಂದಾಗ ಮನೆ ಮದ್ದೆಲ್ಲ ಮಾಡದೆ ಆದಷ್ಟು ಬೇಗ ಒಂದು ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು. ಈ ಥರ ನಾವೇನು ತುಂಬ ಜನರನ್ನು ನೋಡಿದ್ದೇವೆ, ಮನೆಯಲ್ಲಿ ಇರುವಂಥ ಬೇರೆ ಬೇರೆ ಆಯಿಂಟ್ಮೆಂಟ್ಗಳನ್ನು, ಬೇರೆ ಈ ಕಾಫಿ ಪೌಡರ್, ಅರಿಶಿನ, ಅದು ಇದು ಎಲ್ಲ ಹಾಕಿ ಗಾಯವನ್ನು ಇನ್ಫೆಕ್ಟ್ ಮಾಡಿಕೊಂಡು ಮತ್ತೆ ಬರ್ತಾರೆ, ಮತ್ತೆ ಬಂದು ಎಲ್ಲ ತೊಂದರೆ ಇನ್ಫೆಕ್ಷನ್ ಎಲ್ಲ ಸ್ಪ್ರೆಡ್ ಆಗಿ ಬರ್ತಾರೆ. ಈ ಥರ ಎಲ್ಲ ಮಾಡೋದಕ್ಕಿಂತ ಏನಾದರೂ ಗಾಯಗಳಾದ ಕೂಡಲೇ ಆದಷ್ಟು ಬೇಗ ಡಾಕ್ಟರನ್ನು ಕನ್ಸಲ್ಟ್ ಮಾಡೋದು ಒಳ್ಳೆಯದು.
ಓಕೆ ಡಾಕ್ಟರ್, ಈಗ ಕೊನೆಯದಾಗಿ ಫುಟ್ ಕೇರ್ ಪ್ರಾಕ್ಟೀಸಸ್ ಅಂದ್ರೆ ಏನು ಅನ್ನೋದು?
ಡಯಾಬಿಟಿಸ್ ಇರುವವರು ಏನು ಮಾಡಬೇಕಂತ ಹೇಳಿದರೆ, ಕಾಲುಗಳ ಬಗ್ಗೆ ಒಂದು ಕೇರ್ ತಗೊಳ್ಬೇಕು ಅವರು. ಸೊ ಅವ್ರೇನು ಮಾಡ್ಬೇಕಂತ ಹೇಳಿದರೆ, ಡೈಲಿ ಅವರ ಎರಡು ಕಾಲುಗಳನ್ನು ಎಕ್ಸಾಮಿನ್ ಮಾಡಬೇಕು. ಅಂದರೆ ಒಂದು ಮಿರರ್ ಎದುರಲ್ಲಿ ಕುತ್ಕೊಂಡು ಅವರ ಕಾಲು ಕೆಳಗಿನ ಭಾಗ ಮೇಲ್ಭಾಗ ಎರಡೂ ನೋಡಬೇಕಾಗ್ತದೆ. ಈಗ ನಮ್ಮಲ್ಲಿ ತುಂಬ ಜನ ನಾವು ಮುಖದ ಬಗ್ಗೆ ಮಿರರ್ ಎದುರಲ್ಲಿ ನಿಂತ್ಕೊಂಡು ನೋಡ್ತೇವೆ, ಪೌಡರ್ ಹಾಕ್ತೇವೆ, ಬೇರೆ ಬೇರೆ ಸ್ಕಿನ್ ಕೇರ್ ಟೆಕ್ನಿಕ್ಸ್ ಯೂಸ್ ಮಾಡ್ತೇವೆ. ಬಟ್ ಕಾಲನ್ನು ನಾವು ಹಾಗೆ ಮಾಡೋದಿಲ್ಲ, ನೆಗ್ಲೆಕ್ಟ್ ಮಾಡ್ತೇವೆ. ಡಯಾಬಿಟಿಸ್ ಇರುವವರು ಅಂಥದ್ದು ಮಾಡಬಾರ್ದು. ಸೊ ಅವರು ಡೈಲಿ ಕಾಲನ್ನು ನೋಡುವಂಥದ್ದು ಮತ್ತು ಕಾಲು ಬೆರಳನ್ನು ಸಪ್ರೇಟ್ ಮಾಡಿ ಬೆರಳುಗಳ ಸಂಧಿಯಲ್ಲಿ ಇನ್ಫೆಕ್ಷನ್ ಇದೆಯಾ ಅದನ್ನೆಲ್ಲ ನೋಡಬೇಕಾಗ್ತದೆ. ಒಂದು ಗಾಯಗಳಿದೆಯಾ, ಕಾಲು ದಪ್ಪ ಆಗಿದೆಯಾ, ಕೆಂಪಾಗಿದೆಯಾ, ಉಗುರುಗಳು ಹೇಗಿದೆ, ನಂತರ ಫಂಗಲ್ ಇನ್ಫೆಕ್ಷನ್ ಏನಾದರೂ ಇದೆಯಾ ಬೆರಳುಗಳ ಸಂಧಿಯಲ್ಲಿ, ಇದನ್ನೆಲ್ಲ ಡೈಲಿ ಚೆಕ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಬರುವಂಥದ್ದು ಉಗುರಿನ ಬಗ್ಗೆ. ಸೊ ಕಾಲಲ್ಲಿ ಉಗುರು ಏನಾಗ್ತದೆ, ಸ್ವಲ್ಪ ಜನರು ಅದೊಂದು ಏನಾದರೂ ಉಗುರು ಕಟ್ ಮಾಡುವಾಗ ಕೈಯಲ್ಲೇ ಕಟ್ ಮಾಡಿ ಬಿಡ್ತಾರೆ, ಅಥವಾ ಒಂದು ರೇಸರ್ ಬ್ಲೇಡನ್ನು ಹಿಡ್ಕೊಂಡು ಕಟ್ ಮಾಡ್ತಾರೆ. ಸೊ ಈ ಥರ ಆಗುವಾಗ ಏನಾಗ್ತದೆ ಅಂತ ಹೇಳಿದರೆ, ಅದು ಶಾರ್ಪ್, ಒಂದು ಎಡ್ಜ್ ಶಾರ್ಪ್ ಇರ್ತದೆ. ಸೊ ಆ ಶಾರ್ಪ್ ಇದ್ದ ಎಡ್ಜ್ ಇದೆಯಲ್ಲ, ಅದು ನಮ್ಮ ಸೈಡಲ್ಲಿರುವ ಮಾಂಸಕ್ಕೆ ತಾಗಿ ಅಲ್ಲಿಂದ ಇನ್ಫೆಕ್ಷನ್ ಒಳಗೆ ಬರುವ ಸಾಧ್ಯತೆ ಇರ್ತದೆ. ನಾವು ರೆಗ್ಯುಲರ್ ಆಗಿ ಒಂದು ನೇಲ್ ಕಟ್ಟರ್ ಇದನ್ನೇ ಯೂಸ್ ಮಾಡಬೇಕಾಗ್ತದೆ. ನೇಲ್ ಕಟ್ಟರ್ ಯೂಸ್ ಮಾಡದಿದ್ರೆ ಈ ಥರ ಇನ್ಫೆಕ್ಷನ್ ಬರುವ ಸಾಧ್ಯತೆ ಇರ್ತದೆ. ನಂತರ ಕಟ್ ಮಾಡುವಾಗ ಕೂಡ ಅದು ಶಾರ್ಪ್ ಇರಬಾರ್ದು, ಕರ್ವ್ ಆಗಿ ಇರಬೇಕು. ಶಾರ್ಪ್ ಇದ್ದ ಕೂಡಲೇ ಗಾಯ ಬರ್ತದೆ. ಇದೇ ಥರ ಮುಂದೆ ನಾನು ಆಗ ಹೇಳಿದೆ ಪೆರಿಫೆರಲ್ ಸೆನ್ಸರಿ ನ್ಯೂರೋಪತಿ ಅಂತ. ಸೊ ಡಯಾಬಿಟಿಸ್ ಇರೋರಿಗೆ ಈ ಬಿಸಿ ನೀರು ಮತ್ತು ಕೋಲ್ಡ್ ನೀರು ಮಿಡ್ಲಲ್ಲಿ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಸೊ ಅವರು ಸ್ನಾನಕ್ಕೆ ಹೋಗುವಾಗ ಯಾವಾಗ ಸಹ ನೀರಿನ ಟೆಂಪರೇಚರನ್ನು ಚೆಕ್ ಮಾಡಿ, ಮನೇಲಿರೋರಿಗೆ ಹೇಳ್ಬೋದು ಅಥವಾ ಥರ್ಮೋಮೀಟ್ರಲ್ಲಿ ಸಹ ಚೆಕ್ ಮಾಡ್ಬೋದು. ಸೊ ಈ ಥರ ಅವರು ಚೆಕ್ ಮಾಡುವಂಥದ್ದು, ಇದು ಮಾಡಿಯೇ ಅವರು ಬಿಸಿನೀರು ಅದು ಸ್ನಾನ ಮಾಡೋದು ಬೆಟರ್. ಇಲ್ಲ ಅಂತ ಹೇಳಿದರೆ ಅವರಿಗೆ ಬಿಸಿನೀರು ತುಂಬ ಬಿಸಿ ಇರ್ತದೆ, ಅವರು ಕೈ ಅದ್ದಿರ್ತಾರೆ ಅಥವಾ ಕಾಲು ಅದ್ದಿರ್ತಾರೆ, ಅವರಿಗೆ ಗೊತ್ತೇ ಇರೋದಿಲ್ಲ ಅಲ್ಲಿ ಗಾಯ ಅಂತ ಆಗಿದೆ ಅಂತ ಹೇಳಿ. ಅದು ಗಾಯ ಅಲ್ಲಿ ದಪ್ಪ ಆಗಿ ಗಾಯ ಆಗುವವರೆಗೆ ಅವರಿಗೆ ಐಡಿಯಾವೇ ಇರೋದಿಲ್ಲ. ಸೊ ಇದನ್ನು ಪ್ರಿವೆಂಟ್ ಮಾಡಬೇಕು. ನಂತರ ಬರುವಂಥದ್ದು, ನಾವು ನಮ್ಮ ಇಂಡಿಯನ್ ಪದ್ಧತಿಯಲ್ಲಿ ಮನೆ ಒಳಗೆ ಚಪ್ಪಲ್ ಹಾಕುವುದಿಲ್ಲ ನಾರ್ಮಲಿ ನೋಡಬೇಕಾದ್ರೆ. ಡಯಾಬಿಟಿಸ್ ಇರುವವರಲ್ಲಿ ಇದು ಮಾಡಬಾರ್ದು, ಅದು ತಪ್ಪು.
ಅವ್ರೇನು ಮಾಡಬೇಕಂತ ಹೇಳಿದ್ರೆ ಮನೆ ಒಳಗೂ ಕೂಡ ಒಂದು ಸ್ಲಿಪ್ಪರ್ಸ್ ಹಾಕಬೇಕಾಗ್ತದೆ. ಯಾಕಂತ ಹೇಳಿದರೆ ಮನೆ ಒಳಗಿರುವಂಥ ಡಸ್ಟ್ ಪಾರ್ಟಿಕಲ್ಸ್ ಇರ್ಬೋದು ಅಥವಾ ಯಾವುದಾದ್ರು ಗ್ಲಾಸ್ ಪೀಸ್ ಇರ್ಬೋದು, ಇದೆಲ್ಲ ಅಲ್ಲಿ ತಾಗಿ ಅದು ಗಾಯಗಳಾಗ್ತದೆ. ಸೊ ಇದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಮನೆ ಒಳಗೂ ಕೂಡ ನಾವು ಸ್ಲಿಪ್ಪರ್ಸ್ ಹಾಕಬೇಕಾಗ್ತದೆ. ಲಾಸ್ಟಿಗೆ ಹೊರಗಡೆ ಹೋಗುವಾಗ, ಈಗ ಸಪೋಸ್ ಅವರೇನಾದರೂ ಹೊರಗೆ ವಾಕಿಂಗ್ ಹೋಗೋದು ಅಥವಾ ಏನೋ ನಾರ್ಮಲ್ ಆ್ಯಕ್ಟಿವಿಟೀಸ್ ಹೊರಗೆ ಹೋಗುವಾಗ, ಶುಗರ್ ಇರುವವರು, ಡಯಾಬಿಟಿಸ್ ಇರುವವರು ಕಸ್ಟಮೈಸ್ಡ್ ಶೂಸ್ ಅಂತ ಬರ್ತದೆ ಅವರಿಗೆ. ಸೊ ಅವರು ಅದೇನಂತ ಹೇಳಿದ್ರೆ ಅದರ ಒಳಗೆ ಇನ್ಸೋಲ್ ಇರ್ತದೆ. ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ ಪ್ರೆಷರನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತದೆ. ಒಂದೇ ಕಡೆ ಪ್ರೆಷರ್ ಬೀಳದ ಹಾಗೆ ಇಡೀ ಪ್ರೆಷರ್ ಡಿಸ್ಟ್ರಿಬ್ಯೂಟ್ ಮಾಡಿ ಮುಂದೆ ಅವರಿಗೆ ಚರ್ಮ ಅಲ್ಲಿ ದಪ್ಪ ಆಗದ ಹಾಗೆ, ಗಾಯಗಳು ಬರದ ಹಾಗೆ ಇದು ನೋಡ್ಕೊಳ್ತದೆ. ಇದೆಲ್ಲ ನಮ್ಮ ಕಾಲಿಗೆ ಕೊಡುವಂಥ ಫುಟ್ ಕೇರ್ ಪ್ರಾಕ್ಟೀಸಸ್.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡಂದ್ರೆ ಆ ವಿಷಯದ ಬಗ್ಗೆ ತುಂಬ ಜನರಿಗೆ ಮಾಹಿತಿಯ ಕೊರತೆ ಇರುತ್ತದೆ. ಏನೋ ಮೂಢನಂಬಿಕೆ ಅಥವಾ ಏನೋ ಅವ್ರದ್ದೇ ನಂಬಿಕೆಗಳನ್ನ ಇಟ್ಕೊಂಡು ಕೂತಿರ್ತಾರೆ.
ಹೌದು.
ಅಂಥವರಿಗೆ ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಡಯಾಬಿಟಿಕ್ ಫೂಟ್ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.